ನಮ್ಮಲ್ಲಿರುವಂಥ ಪ್ರತಿ ಸ್ಟಾರು ವರ್ಷಕ್ಕೆ ಮೂರು ಸಿನಿಮಾ ಮಾಡಬೇಕು ಸರ್, ಮೂರು ಸಿನಿಮಾ ಮಾಡಬೇಕು.
ಹೆಚ್ಚು ಸಿನಿಮಾಗಳನ್ನು ಮಾಡಿ.
ಮೊನ್ನೆ ಯಾವುದೋ ಇಂಟರ್ವ್ಯೂಲ್ಲಿ ಯಾರೋ ಹೀರೋದು ಯಾವುದೋ ಇಂಟರ್ವ್ಯೂ ಓದ್ತಾ ಇದ್ದಾಗ ನಾವು ಮಾಡ್ತೀವಿ ಅಂತೇಳಿ ಯಾರು ಪ್ರೊಡ್ಯೂಸರ್ ಬರ್ತಾರೆ ಅಫೋರ್ಡ್ ಮಾಡೋಕ್ಕೆ ಅಂತ ಕೇಳಿದರು. ಅದಕ್ಕೆ ನನ್ನ ಹತ್ರ ಇರೋ ಆನ್ಸರು, ಒಂದು ಸಿನಿಮಾ ನೀವು ಐವತ್ತು ಕೋಟಿ ಇಲ್ಲ ನೂರು ಕೋಟಿ ಪೇಮೆಂಟ್ ತಗೊಂಡು ಸಿನಿಮಾ ಮಾಡಿ, ನೂರಲ್ಲ ನೂರೈವತ್ತು ದಿವಸ ಅಲ್ಲಿ ಕೊಡಿ, ಮುನ್ನೂರ ಅರವತ್ತೈದು ದಿವಸ ಸರ್ ವರ್ಷಕ್ಕೆ, ನೂರೈವತ್ತು ದಿವಸ ನೀವು ಅದಕ್ಕೆ ಕೊಟ್ಬಿಡಿ. ಓಕೆ, ಇನ್ನು ಇನ್ನೂರ ಹದಿನೈದು ದಿವಸ ಇರುತ್ತೆ.
ಹೌದು.
ಇನ್ನೂರ ಹದಿನೈದು ದಿವಸದಲ್ಲಿ ಇನ್ನೂ ನೂರ ಹದಿನೈದು ದಿವಸ ನಿಮ್ಮ ಪರ್ಸ್ನಲ್ಲು ಏನು ನಿಮಗೆ ಫ್ರೀಯಾಗಿ ಓಡಾಡೋದಕ್ಕೆ, ಆ್ಯಡ್ಸ್ ಮಾಡೋದಕ್ಕೆ, ಬೇರೆ ಇನ್ನೇನೋ ಈವೆಂಟ್ಗಳು ಮಾಡೋದಕ್ಕೆ ನಿಮ್ಮ ನೂರ ಹದಿನೈದು ದಿವಸ ಇಟ್ಕೊಳ್ಳಿ.
ಹೌದು
ಇನ್ನೂ ನೂರು ದಿವಸ ಇರುತ್ತೆ ಸರ್. ಆ ನೂರು ದಿವಸದಲ್ಲಿ ನನ್ನಂತ ನಾನು ಅಂತಲ್ಲ ಹೇಳ್ತಾ ಇರೋದು, ನಂತರ ಯೋಚನೆ ಮಾಡು ಅಂದರೆ ಈ ಒಂದು ಪ್ರಾಪರ್ ಟೈಮಿಂಗಲ್ಲಿ ಸಿನಿಮಾ ಮುಗಿಸುವಂಥ ಸುಮಾರು ಜನ ಫಿಲ್ಮ್ ಮೇಕರ್ಸ್ ಇದ್ದಾರೆ, ಬಿ ಎಂ ಗಿರಿರಾಜ್ ಅವರು ಇದ್ದಾರೆ, ಆ ಥರ ತುಂಬ ಜನ ಇದ್ದಾರೆ. ಅಂಥವ್ರಿಗೆ ನಲವತ್ತು ದಿವಸ ಡೇಟ್ಸ್ ಕೊಡಿ ಸರ್. ನಲವತ್ತು ದಿವಸ ನಲವತ್ತು ದಿವಸ, ಇನ್ನೂ ಅದರಲ್ಲಿ ನಿಮ್ಗೆ ಇಪ್ಪತ್ತು ದಿವಸ ಉಳಿಯುತ್ತೆ ನೂರು ದಿವಸದಲ್ಲಿ.
ಹೌದು
ನಲವತ್ತು ದಿವಸ ಇವ್ರು ಕೊಡಿ, ನಲವತ್ತು ದಿವಸ ಇನ್ನೊಬ್ರು ಕೊಡಿ, ಪ್ರತಿಯೊಬ್ಬರೂ ಆಯಿತಾ. ಆ ನಲವತ್ತು ದಿವಸಕ್ಕೆ ನಿಮ್ಮದು ಏನು ಮಾರ್ಕೆಟ್ ಇದೆಯಲ್ಲ ಅದನ್ನೆಲ್ಲ ಬಿಟ್ಬಿಟ್ಟು ಪರ್ಸೆಂಟೇಜಲ್ಲಿ ಒಂದು ಮಿನಿಮಲ್ ಪೇಮೆಂಟ್ ತಗೊಳ್ಳಿ, ಉಳಿದಿದ್ದನ್ನು ನಿಮ್ಮದು ಇನ್ವೆಸ್ಟ್ಮೆಂಟ್ ಅಂತ ಪ್ರೊಡ್ಯೂಸರ್ ಮೇಲೆ ಹಾಕಿ. ಸರ್ ನಿಮಗೆ ನಾಳೆ ಬೆಳಗ್ಗೆ ಐವತ್ತು ಜನ ಪ್ರೊಡ್ಯೂಸರ್ಸ್ ರೆಡಿಯಾಗಿ ನಿಂತ್ಕೋತಾರೆ ಸರ್.
ಹೌದು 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 ಖಂಡಿತ.
ಈಗ ಎಕ್ಸಾಂಪಲ್ ಯಾವೊಬ್ಬ ಸ್ಟಾರ್ ಇರ್ತಾರೆ ಅಂದ್ಕೊಳ್ಳಿ, ಯಾರಾದರೂ ಸ್ಟಾರು ಐದು ಜನ ಇದ್ದಾರೆ, ಒಬ್ಬ ಸ್ಟಾರ್ ಡೇಟ್ಸ್ ಕೊಡ್ತಾರೆ, ಎರಡು ಕೋಟಿ ಪೇಮೆಂಟ್ ತಗೊಂಡು ಸಿನಿಮಾ ಮಾಡ್ತಾರೆ ಅಂತಂದರೆ, ಇದು ಪ್ರಾಕ್ಟಿಕಲ್ ಇದ್ರಾಗ ಹೇಳ್ತೀನಿ, ಈ ರಿಯಲಿಸ್ಟಿಕ್ಕಾಗಿ ಸಿನಿಮಾ ಮಾಡೋದು. ಈಗ ಅಂದರೆ ಮಲಯಾಳಂ ಏನು ರಿಯಲಿಸಮ್ ಇದೆ ಗೊತ್ತಾ, ಅಂದರೆ ಇವಾಗ ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಟರ್ಮ್ ಬಳಸ್ತಾ ಇದ್ದೀವಿ.
ಅದೇ ಗೊತ್ತು. ಹೌದು.
ಓಕೆ, ಆ ಥರ ಸಿನಿಮಾ ಮಾಡೋ ಫಿಲ್ಮ್ ಮೇಕರ್ಗೆ ಸ್ಟಾರ್ ನಲ್ವತ್ತು ದಿವಸ ಸಿಕ್ತು ಅಂತ ಅಂದ್ಕೊಳ್ಳಿ. ನಲ್ವತ್ತು ದಿವಸ ಆ ಸ್ಟಾರ್ದು ಎಲ್ಲ ಎಕ್ಸ್ಟ್ರಾ ಖರ್ಚುಗಳು ತೆಗೆದು ಪರ್ ದಿನ ಪರ್ ಡೇಗೆ ಮೂರು ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದು. ಅಂದರೆ ಅವರು ಪ್ರೊಡಕ್ಷನ್ ಕಾಸ್ಟ್ನ ಮೂರು ಲಕ್ಷಕ್ಕೆ ಇಳಿಸ್ಬೋದು.
ಖರ್ಚು ಖರ್ಚು
ಮೂರು ಲಕ್ಷ ಇಂಟು ನಲ್ವತ್ತು ದಿವಸ ಒಂದು ಇಪ್ಪತ್ತು, ಒಂದು ಇಪ್ಪತ್ತರಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಮುಗಿಯುತ್ತೆ.
ಒಂದು ಇಪ್ಪತ್ತು. ಹೌದು.
ಅದರ್ ಆರ್ಟಿಸ್ಟು ಇನ್ನೆಲ್ಲ ಇನ್ನೊಂದು ಎರಡು ಕೋಟಿ, ಹತ್ತು ಕೋಟಿ ಒಳಗಡೆ ಆಯಿತಾ ಫಸ್ಟ್ ಕಾಪಿ ರೆಡಿಯಾಗಿ ಸಿನಿಮಾ ರಿಲೀಸ್ ಆಗುತ್ತೆ.
ಎಷ್ಟು?
ಆ ಸ್ಟಾರ್ ಸಿನಿಮಾಗೆ ಜಾಸ್ತಿ ಪ್ರಮೋಷನ್ ಮಾಡೋ ಅವಶ್ಯಕತೆ ಬರಲ್ಲ.
ಹೌದು.
ಹತ್ತು ಕೋಟಿ ಅವ್ರ ಹೆಸರೇ ಸಾಕು. ಓಕೆ, ನಿಮಗೆ ಆ ಹತ್ತು ಕೋಟಿ ಈಸಿಯಾಗಿ ರಿಕವರಿ ಆಗುತ್ತೆ, ಈಸಿಯಾಗಿ ರಿಕವರಿ ಆಗುತ್ತೆ. ಮತ್ತು ಫಿಲ್ಮ್ ಮೇಕರ್ ನಲ್ವತ್ತು ದಿವಸ ಸಾಕು ಸರ್. ನಿಮ್ಗೇನು ನಾನು ತುಂಬ ಎಕ್ಸಾ ಇದ್ದಾರೆ ಫಿಲ್ಮ್ ಮೇಕರ್ಸ್, ಪವನ್ ಆಗ್ಬೋದು, ಗಿರಿರಾಜ್ ಆಗ್ಬೋದು, ಆಯಿತಾ, ಇವ್ರಿಗೆಲ್ಲರಿಗೂ ತುಂಬ ಪ್ರಾಪರಾಗಿ ಡಿಸೈನ್ ಮಾಡ್ತಾರೆ.
ಅದೇ ತುಂಬ
ಅಭಯ್ ಸಿಂಹ ಇದ್ದಾರೆ, ಅವರೆಲ್ಲ ಪ್ರಾಪರಾಗಿ ಪ್ರೊಡಕ್ಷನ್ ಡಿಸೈನ್ ಮಾಡ್ತಾರೆ, ಪ್ರಾಪರಾಗಿ ಶೂಟಿಂಗ್ ಶುರು ಮಾಡಿ ಪ್ರಾಪರಾಗಿ ಮುಗಿಸ್ಬಿಡ್ತಾರೆ. ಅವರು ಡಿಲೇಗಳೆಲ್ಲ ಮಾಡಲ್ಲ, ವರ್ಷಾನುಗಟ್ಟಲೆ ಕಂಪ್ಲೀಟ್ ನೀಟಾಗಿ ಸ್ಕ್ರಿಪ್ಟ್ ರೆಡಿ ಇರುತ್ತೆ, ಹೋಗಿ ಶೂಟ್ ಮಾಡ್ತಾರೆ. ನಿಮಗೆ ವರ್ಷದಲ್ಲಿ ಅವ್ರು ಅವ್ರು ಪಾಡ್ದವ್ರಿಗೆ ನಲ್ವತ್ತು ದಿವಸ ಸಿಕ್ಕರೆ ಸಾಕು, ಶೂಟಿಂಗ್ ಮುಗಿಸ್ತಾರೆ. ಹತ್ತು ಕೋಟಿ ರಿಕವರಿ ಆಗುತ್ತೆ. ಒಬ್ಬ ಪ್ರೊಡ್ಯೂಸರು ನನಗೆ ಗೊತ್ತಿರೋ ಮೂರ್ನಾಲ್ಕು ಜನ ಇದ್ದಾರೆ, ಅವರು ಹತ್ತು ಕೋಟಿ ಹಾಕಿದ್ದು ಹತ್ತು ಕೋಟಿ ಬರುತ್ತೆ ಅಂತಾರೆ, ನಾಳೆ ಬೆಳಗ್ಗೆ ದುಡ್ಡು ಹಾಕೋಕ್ಕೆ ರೆಡಿ ಇರ್ತಾರೆ.
ಖಂಡಿತ.
ಸೊ ಇದು ನಿಮಗೆ ಥಿಯೇಟ್ರನ್ನ ಉಳಿಸುತ್ತೆ, ಸಿಂಗಲ್ ಥಿಯೇಟ್ರ್ ಕಲ್ಚರ್ ಉಳಿಸುತ್ತೆ, ಮಲ್ಟಿಪ್ಲೆಕ್ಸ್ ರನ್ ಆಗುತ್ತೆ, ಆಡಿಯನ್ಸು ಬರ್ತಾರೆ.
ಹೌದು.
ಆಡಿಯೋ ಮತ್ತು ಟಿಕೆಟ್ ಪ್ರೈಸ್ಗಳೆಲ್ಲ ಮಿನಿಮಲ್ ಇರುತ್ತೆ. ನಿಮಗೆ ಅನಾವಶ್ಯಕವಾಗಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಮಾಡೋ ಅವಶ್ಯಕತೆ ಇಲ್ಲ.
ಹೌದು.
ಯಾಕಂದರೆ ಆ ಸ್ಟಾರ್ ವ್ಯಾಲ್ಯೂ ಮೂರು ದಿವಸಕ್ಕೆ ಐದರಿಂದ ಏಳು ಕೋಟಿ ಕಲೆಕ್ಷನ್ ಮಾಡೋ ಸ್ಟಾರ್ ವ್ಯಾಲ್ಯೂ ಇರುತ್ತೆ ಸರ್, ಆಯಿತಾ? ನಿಮಗೆ O T T T V rights other ಇದರಲ್ಲಿ ಇನ್ನೂ ನಾಲ್ಕು ಕೋಟಿ ರಿಕವರಿ ಅಂತೂ ಹಂಡ್ರೆಡ್ ಪರ್ಸೆಂಟು ದುಡ್ಡು ರೊಟೇಷನ್ ಆಗುತ್ತೆ, ಇಂಡಸ್ಟ್ರಿ ಸರ್ವೈವ್ ಆಗುತ್ತೆ. ಇನ್ನು ನೂರೈವತ್ತು ದಿವಸ ಒಂದು ದೊಡ್ಡ ಸಿನಿಮಾ ಕೊಡಿ, ನೂರು ಕೋಟಿ ಅಲ್ಲ ಐನೂರು ಕೋಟಿ ಪೇಮೆಂಟ್ ತಗೊಳ್ಳಿ, ಮಜಾ ಮಾಡ್ಕೊಳ್ಳಿ. ನಮ್ಮ ಬೇರೆ ಈ ಥರ ಫಿಲ್ಮ್ ಮೇಕರ್ಗೆ ನಲವತ್ತು ದಿವಸ ನಲವತ್ತು ದಿವಸ ಎರಡು ಇಬ್ಬರು ಡೈರೆಕ್ಟರ್ ಕೊಡಿ ಸರ್, ಇಬ್ಬರು ಡೈರೆಕ್ಟರ್ಗಳು ಎರಡು ಹೊಸ ಕತೆ ಬರುತ್ತೆ, ಎಕ್ಸ್ಪರಿಮೆಂಟಲ್ ಕತೆ ಬರುತ್ತೆ,
ಅದಕ್ಕೆ ಆ ಸ್ಟಾರ್ ಹೀರೋಗಳು ಮನಸ್ಸು ಮಾಡಬೇಕು ಫಸ್ಟ್.
ಹಂಡ್ರೆಡ್ ಪರ್ಸೆಂಟು
ನೀವು ಹೇಳಿದಾಗ ಪ್ರೊಡ್ಯೂಸರ್ಸ್ ಇದ್ದಾರೆ.
ಪ್ರೊಡ್ಯೂಸರ್ಸ್ ಬರ್ತಾರೆ. ಅಂದರೆ ನಿಮಗೆ ರಿಕವರಿ ಆಗುತ್ತೆ ಅಂತಂದರೆ ಕಾರ್ಪೊರೇಟ್ ಅವರೇ ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ, ಯಾರು ಬೇಕಾದ್ರೂ ಬರ್ತಾರೆ.
ಹೌದು.